ಮಧ್ಯ ಕರ್ನಾಟಕದ ಆರಾಧ್ಯ ದೇವಿ ಶ್ರೀ ಗೌರಸಮುದ್ರ ಮಾರಮ್ಮ ದೇವಿಯ ಜಾತ್ರೆಗೆ ರಾಜ್ಯ ಹೊರ ರಾಜ್ಯದಿಂದ ಆಗಮಿಸುವ ಸರ್ವ ಭಕ್ತರಿಗೆ ಆದರದ ಸ್ವಾಗತ. ಸ್ವಾಗತ ಕೋರುವವರು ಓಬಣ್ಣ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಗೌರಸಮುದ್ರ ಚಳ್ಳಕೆರೆ.
ಶ್ರೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಶ್ರೀ ಮಾರಿಮಹೇಶ್ವರಿ ಗೌರಸಮುದ್ರ ಜಾತ್ರೆ ಮಹೋತ್ಸವಕ್ಕೆ ಆಗಮಿಸುವ ಸರ್ವ ಭಕ್ತಾದಿಗಳಿಗೆ ಆಧಾರದ ಸುಸ್ವಾಗತ. 25ರಿಂದ 28ರ ತನಕ ಶ್ರೀ ಮಾರಿಮಹೇಶ್ವರಿ ಜಾತ್ರೆ ನಡೆಯಲಿದ್ದು, ಈ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಈಗಾಗಲೇ ನಮ್ಮ ಸ್ಥಳೀಯ ಶಾಸಕರಾದಂಥ, ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ NY Gopalakrishna sir ಅವರು ಈಗಾಗಲೇ ಎಲ್ಲ ಇಲಾಖೆದ ವಾರು, ಜಿಲ್ಲಾ ಆಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲ ಇಲಾಖೆಯು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಕಟ್ಟುನಿಟ್ಟಿನ ವರ್ಷ ವರ್ಷ ಏನು ಜಾತ್ರೆ ಆಗುತ್ತೋ ಈ ವರ್ಷ ಪ್ರತಿ ವರ್ಷದಂತೆ ಹೆಚ್ಚಿನ ಜನ ಸಂಖ್ಯೆ ಸೇರುವ ನಿರೀಕ್ಷೆ ಇದ್ದು, ಸುಮಾರು 6ರಿಂದ 8 ಲಕ್ಷ ಜನ ಸೇರುವ ಭಕ್ತಾದಿಗಳು ಸೇರುವ ಸಮೀಕ್ಷೆ ಇದ್ದು, ಆ ಭಕ್ತಾದಿಗಳಿಗೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಈಗಾಗಲೇ ಎಲ್ಲ ಅಧಿಕಾರಿಗಳಿಗೂ ಕಟ್ಟುನಿಟ್ಟಿನ ಸೂಚನೆ ನೀಡಿರುತ್ತಾರೆ. ಅದೇ ರೀತಿ ಇವಾಗ ಪೊಲೀಸ್ ಇಲಾಖೆ ಎಲ್ಲ ಬಂದೋಬಸ್ತ್ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಪಂಚಾಯತಿ ಕಡೆಯಿಂದ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಬೀದಿ ಲೈಟ್ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಮತ್ತು PWಯಿಂದ ರಸ್ತೆ ಆಗಿರ್ಬೋದು, ದಾರಿ ಅಕ್ಕಪಕ್ಕ ಗಿಡಗಂಟೆ ಇರ್ಬೋದು, ಎಲ್ಲ ರೀತಿ ಎಲ್ಲ ಅಧಿಕಾರಿಗಳು ತಾಲೂಕ್ ಪಂಚಾಯತಿ EO ಆದಂಥ ಶಶಿಧರ್ ಇರ್ಬೋದು, ತಾಲೂಕು ದಂಡಾಧಿಕಾರಿಗಳಾದಂಥ ರೆಹಮಾನ್ ಬಾಸ್ ಸರ್ ಇರ್ಬೋದು, ಹಾಗೂ DYSP ಆದಂಥ ರಾಜಣ್ಣ ಸರ್ ಇರ್ಬೋದು, CPI sir ಆದಂಥ ಹನುಮಂತಪ್ಪ ಸರ್ ಇರ್ಬೋದು, ನಮ್ಮ ತಳುಕು ಠಾಣೆಯ PSI ಆದಂಥ ಶಿವಕುಮಾರ್ ಇರ್ಬೋದು, ಇವರೆಲ್ಲರೂ ಸೇರಿ ಇನ್ನು ಅನೇಕ ಇಲಾಖೆಯವರು ರಾತ್ರಿ ಹಗಲು ಸೇರಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಾರೆ. ಹಾಗೂ ನಮ್ಮ ಪಂಚಾಯತಿ ಕಡೆಯಿಂದ ಗೌರಸಮುದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ನಾವು ಪಂಚಾಯತಿ ಕಡೆಯಿಂದ ಏನಾಗಬೇಕು ಎಲ್ಲ ಸೌಕರ್ಯಗಳನ್ನು ಈಗಾಗಲೇ ಭಕ್ತಾದಿಗಳಿಗೆ ನಾವು ಅಚ್ಚುಕಟ್ಟಾಗಿ ಕೆಲಸ ಕಾರ್ಯವನ್ನು ಮಾಡಿರ್ತೇವೆ. ಅದೇ ರೀತಿ ಬರುವ ಭಕ್ತಾದಿಗಳಿಗೆ ಇನ್ನೂ ನೆಚ್ಚಿನದಾಗಿ ಕೆಲಸ ಮಾಡೋಕ್ಕೆ ನಾವು ಇನ್ನೂ ಆಸಕ್ತಿಯಾಗಿ ಇರ್ತೀವಿ. ಇವಾಗ ರಾತ್ರಿ ಹಗಲು ಕೆಲಸ ಮಾಡಿರುವಂಥ ಎಲ್ಲ ಅಧಿಕಾರಿಗಳಿಗೂ ನಾನು ನಮ್ಮ ಶಾಸಕರ ಪರವಾಗಿ, ನಮ್ಮ ಪಂಚಾಯತಿ ಪರವಾಗಿ ಧನ್ಯವಾದಗಳನ್ನು ಬಯಸುತ್ತೇನೆ. ಶ್ರೀ ಮಾರಿಮಹೇಶ್ವರಿ ಬರುವ ಭಕ್ತಾದಿಗಳಿಗೂ ಹಾಗೂ ನಾಡಿನ ಎಲ್ಲ ನಾಗರಿಕ ಬಂಧುಗಳಿಗೂ ಗೌರ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.